ಸೆಪ್ಟೆಂಬರ್ ಹದಿನೈದರಂದು ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನಾಚರಣೆ ಆಚರಿಸಲಾಗುತ್ತಿದೆ. ಈ ಹಿನ್ನೆಲೆಯಲ್ಲಿ ಸರ್ಕಾರ ಹಾಗೂ ಸಮಾಜ ಕಲ್ಯಾಣ ಇಲಾಖೆ ವತಿಯಿಂದ ಬೀದರ್ದಿಂದ ಚಾಮರಾಜನಗರದವರೆಗೆ ಮಾನವ ಸರಪಳಿ ನಿರ್ಮಿಸಿ ದೇಶದ ಸಂವಿಧಾನದ ವಿಶಿಷ್ಟತೆ ಬಗ್ಗೆ ವಿಶ್ವದ ಜನರಿಗೆ ತಿಳಿಸುವ ಪ್ರಯತ್ನ ನಡೆಯುತ್ತಿದೆ ಎಂದು ಸಚಿವ ಪ್ರಿಯಾಂಕ್ ಖರ್ಗೆ ಹೇಳಿದರು. ಕಲಬುರಗಿಯ ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ನಡೆದ ಅಧಿಕಾರಿಗಳ ಪೂರ್ವಭಾವಿ ಸಭೆ ನಂತರ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಬಸವ ಕಲ್ಯಾಣದ ಬಳಿಯ ಕಿಣ್ಣಿ ಸಡಕ್ ಗ್ರಾಮದಿಂದ ದೇವಲ್ನಾಯಕ ತಾಂಡದವರೆಗೆ ಜಿಲ್ಲೆಯ ಗಡಿಯಿಂದ ಯಾದಗಿರಿ ಜಿಲ್ಲೆಗೆ ಮಾನವ ಸರಪಳಿ ಹೋಗಲಿದೆ. ಕಲಬುರಗಿ ಜಿಲ್ಲೆಯಲ್ಲಿ ನೂರ ಹದಿಮೂರು ಕಿಲೋಮೀಟರ್ ಉದ್ದದ ಈ ಮಾನವ ಸರಪಳಿಯಲ್ಲಿ ಲಕ್ಷಾಂತರ ಜನರು ಭಾಗವಹಿಸಲಿದ್ದಾರೆ. ಈ ಹಿನ್ನೆಲೆಯಲ್ಲಿ ವಿದ್ಯಾರ್ಥಿಗಳು ಹಾಗೂ ಸಮಾಜದ ಎಲ್ಲರೂ ಭಾಗವಹಿಸಬೇಕು ಎಂದು ಮನವಿ ಮಾಡಿದರು. ಬೀದಿ ನಾಟಕ, ಸಾಂಸ್ಕೃತಿಕ ಕಲೆ, ಜಾನಪದ ಸೇರಿದಂತೆ ಹಲವಾರು ಕಾರ್ಯಕ್ರಮಗಳು ಸಾವಿರಾರು ಕಿಲೋಮೀಟರ್ ಹಾದಿಯಲ್ಲಿ ದಾರಿಯುದ್ದಕ್ಕೂ ನಡೆಯಲಿವೆ. ರಾಜ್ಯ ಈ ವಿಶಿಷ್ಟ ಕಾರ್ಯಕ್ರಮದಲ್ಲಿ ಭಾಗಿಯಾಗಲಿದೆ. ಸಂವಿಧಾನ ಹಾಗೂ ಪ್ರಜಾಪ್ರಭುತ್ವ, ದೇಶದ ಕಲೆ ಸಂಸ್ಕೃತಿ ಬಗ್ಗೆ ಆಸಕ್ತಿ ಇರುವವರು ಭಾಗಿಯಾಗಲಿದ್ದಾರೆ ಎಂದು ಸಚಿವರು ತಿಳಿಸಿದರು. ಈ ಪತ್ರಿಕಾಗೋಷ್ಠಿಯಲ್ಲಿ ಕೆಕೆಆರ್ಡಿಬಿ ಅಧ್ಯಕ್ಷರಾದ ಡಾಕ್ಟರ್ ಅಜಯ್ ಸಿಂಗ್ ಸೇರಿದಂತೆ ಅಧಿಕಾರಿಗಳು ಇದ್ದರು.
ತಮಗೆ ಪ್ರಜಾಪ್ರಭುತ್ವದ ದಿನ ಅಂದರೆ ಡೆಮಾಕ್ರಸಿ ಡೇ ಅಂತ ಏನು ನಾವು ಅಂತಾರಾಷ್ಟ್ರೀಯ ಡೆಮಾಕ್ರಸಿ ಡೇ ಅಂತ ನಾವೇನು ಹೇಳ್ತೀವಿ, ಅದ್ರ ಬಗ್ಗೆ ತಮಗೆ ಕೆಲವು ಮಾಹಿತಿಯನ್ನು ಕೊಡಲಿಕ್ಕೆ ನಾನು ಬಯಸ್ತಾ ಇದ್ದೀನಿ. ಇದೇ ಸೆಪ್ಟೆಂಬರ್ ಹದಿನೈದನೇ ತಾರೀಕು ಒಂದು ವಿಭಿನ್ನವಾದಂಥ ಪ್ರಯತ್ನ ನಮ್ಮ ಸರ್ಕಾರದ ವತಿಯಿಂದ ಮತ್ತು ವಿಶೇಷವಾಗಿ ನಮ್ಮ ಸಮಾಜ ಕಲ್ಯಾಣ ಸಚಿವರಾದಂಥ ಡಾಕ್ಟರ್ ಎಚ್ ಸಿ ಮಹದೇವಪ್ಪನವರ ಒಂದು ಬ್ರೈನ್ ಚೈಲ್ಡ್ ಅಂತ ನಾವು ಹೇಳ್ಬೋದು. ಒಂದು ಪ್ರಯತ್ನ ನಡೀತಾ ಇದೆ. ಒಂದು ಬೀದರಿಂದ ಹಿಡ್ಕೊಂಡು ಚಾಮರಾಜನಗರ ತನಕ ಒಂದು ಮಾನವ ಸರಪಳಿ ಅಂದರೆ ಹ್ಯೂಮನ್ ಚೈನನ್ನು ಮಾಡುವ ಮುಖಾಂತರ ನಮ್ಮ ಪ್ರಜಾಪ್ರಭುತ್ವದಲ್ಲಿ ಇರುವಂಥ ವಿಭಿನ್ನತೆ, ವಿಶಿಷ್ಟತೆಯನ್ನು ಇಡೀ ಪ್ರಪಂಚಕ್ಕೆ ತೋರಿಸ್ಕೊಡುವ ಒಂದು ವರ್ಲ್ಡ್ ರೆಕಾರ್ಡ್ ಮಾಡುವ ಸಂಭಾವನೆ ಇರ್ಬೋ ಇದೆ. ಒಂದು ಪ್ರಯತ್ನ ಅಂತೂ ನಡೆದಿದೆ ನಮ್ಮ ಕಡೆಯಿಂದ. ಯಾಕಂದರೆ ನಾವು ಮಾನವ ಸರಪಳಿ ಮಾಡಬೇಕಂದ್ರೆ ಎಲ್ಲರ ಸಹಕಾರ ಬೇಕು, ಎಲ್ಲ ಸಮಾಜದ ಸಹಕಾರ ಬೇಕು. ವಿದ್ಯಾರ್ಥಿಗಳಿರ್ಬೋದು, ವೃದ್ಧರು ಇರ್ಬೋದು, ಮಹಿಳೆಯರಿರ್ಬೋದು, ದಿವ್ಯಾಂಗಗಳಿರ್ಬೋದು, ಮಾಧ್ಯಮದ ಸ್ನೇಹಿತರಿರ್ಬೋದು, ಎಲ್ಲರ ಎಲ್ಲರ ಒಂದು ಸಹಕಾರದಿಂದ ಇವತ್ತು ಒಂದು ಹ್ಯೂಮನ್ ಚೈನನ್ನು ನಾವು ಮಾಡಿ ನಮ್ಮ ರಾಜ್ಯದ ವಿಭಿನ್ನತೆ, ವಿಶಿಷ್ಟತೆಯನ್ನು ನಾವು ತೋರಿಸ್ಕೊಡ್ಬೇಕು. ಮತ್ತು ನಮ್ಮ ಪ್ರಜಾಪ್ರಭುತ್ವವನ್ನು ಈ ಹಲವಾರು ದಶಕಗಳಿಂದ ಏನು ಉಳಿದು ಬಂದಿದೆ, ಪ್ರಗತಿ ಪರವಾಗಿ ನಾವು ಒಂದು ಪ್ರಜಾಪ್ರಭುತ್ವ ನಡೆಸ್ತಾ ಇದ್ದೀವಿ ಅಂದರೆ ಇಡೀ ಒಂದು ವಿಶ್ವಕ್ಕೆ ಮಾದರಿ. ಅದಕ್ಕೆ ಮೂಲಭೂತವಾಗಿ ನಮ್ಮ ಸಂವಿಧಾನ ಕಾರಣ ಅಂತ ನಾವು ಒಂದು ಸಂದೇಶ, ಸ್ಪಷ್ಟವಾದಂಥ ಸಂದೇಶ ನಮ್ಮ ಸರ್ಕಾರ ವತಿಯಿಂದ ನಾವು ಕಳಿಸುವ ಒಂದು ಪ್ರಯತ್ನವನ್ನು ನಾವು ಮಾಡ್ತಾ ಇದ್ದೀವಿ. ಸೊ ನಾನು ಹೇಳ್ದಂಗೆ ಇದರಲ್ಲಿ ಸಾವಿರಾರು ಕಿಲೋಮೀಟ್ರ ಒಂದು ಸರಪಳಿ ಇರುತ್ತೆ. ಲಕ್ಷಾಂತರ ಜನ ಇದಕ್ಕೆ ಭಾಗ ಭಾಗವಹಿಸ್ತಾ ಇದ್ದಾರೆ. ಇವತ್ತು ನಮ್ಮ ಮಾಧ್ಯಮದ ಸ್ನೇಹಿತರ ಮುಖಾಂತರ ನನ್ನ ನಮ್ಮ ಜಿಲ್ಲೆಯ ಜನರಿಗೆ ನಾನು ಮತ್ತು ನಾಗರಿಕರಿಗೆ ನಾನು ಮನವಿ ಮಾಡ್ಕೋತಾ ಇರೋದೇನಪ್ಪ ಅಂದರೆ, ಹದಿನೈದನೇ ತಾರೀಕು ಬೆಳಿಗ್ಗೆ ಒಂಬತ್ತು ಗಂಟೆಯಿಂದ ಹತ್ತೂವರೆ ತನಕ ಈ ಕಾರ್ಯಕ್ರಮ ನಡೀತದೆ. ತಾವು ಈ ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಭಾಗವಹಿಸಬೇಕು ಅಂತ ನಿಮ್ಮ ಹತ್ರ ಕೇಳ್ಕೊತಾ ಇದ್ದೀನಿ. ಒಂದು ಡೀಟೇಲ್ಡ್ ಏನು ಈ ಹ್ಯೂಮನ್ ಚೈನಿನ ಮ್ಯಾಪನ್ನು ನಾವು ಬ ಪ್ರೆಸ್ನವರಿಗೆ, ಸಾರಿ, ಮಾಧ್ಯಮದ ಸ್ನೇಹಿತರಿಗೆ ನಾವು ನಿಮ್ಗೆ ಕೊಡ್ತೀವಿ. ನಮ್ಮ ಜಿಲ್ಲೆಯಲ್ಲಿ ನೂರ ಹದಿಮೂರು ಕಿಲೋಮೀಟ್ರ್ ಉದ್ದದಷ್ಟು ಮಾನವ ಸರಪಳಿ ಆಗುತ್ತೆ. ಇದರಲ್ಲಿ ಕನಿಷ್ಠ ಏನಿಲ್ಲ ಅಂದರೂ ತೊಂಬತ್ತು ಸಾವಿರದಿಂದ ಒಂದು ಲಕ್ಷ ಜನರ ಒಂದು ನಿರೀಕ್ಷೆಯನ್ನು ನಾವು ಮಾಡಿದ್ದೇವೆ. ಮತ್ತು ವಿದ್ಯಾರ್ಥಿಗಳಿರ್ಬೋದು, ನಮ್ಮ ಅಧಿಕಾರಿ ವರ್ಗ ಮಿತ್ರರಿರ್ಬೋದು, ಅಥವಾ ಸಾರ್ವಜನಿಕರಿರ್ಬೋದು, ಇವ್ರಿಗೆಲ್ಲರಿಗೂ ಒಳಗೊಂಡು ಕಿನ್ನಿ ಸಡಕಿಂದ ಹಿಡ್ಕೊಂಡು ಪ್ರಾರಂಭ ಆಗುತ್ತೆ. ಅಂದರೆ ನಮ್ಮ ಬೀದರ್ ಬಸವ ಕಲ್ಯಾಣಿಂದ ಪ್ರಾರಂಭ ಆಗುತ್ತೆ. ನಮ್ಮ ಬಾರ್ಡ್ರ್ ಎಂಟರ್ ಆಗೋದು ಕಿನ್ನಿ ಸಡಕ್ನಲ್ಲಿ, ಮತ್ತು ಎಕ್ಸಿಟ್ ಆಗೋದು ನಮ್ಮ ನಾಲ್ವಾರು ದೇವಲ್ ನಾಯಕ್ ತಾಂಡಾಗೆ, ದೇವರ ನಾಯಕ್ ತಾಂಡ ಅಂತ ಬರುತ್ತೆ. ಸೊ ಅಲ್ಲಿಂದ ಮತ್ತೆ ಅದು ಯಾದಗಿರಿಗೆ ಆ ಸರಪಳಿ ಕಂಟಿನ್ಯೂ ಆಗುತ್ತೆ. ಸೊ ಇಲ್ಲಿ ಅಲ್ಲ ಅಲ್ಲಲ್ಲಿ ಅವರವರ ಏನು ಇಷ್ಟ ಬಂದಂಗೆ ಅವರು ಸ್ಟ್ರೀಟ್ ಪ್ಲೇಗಳಿರ್ಬೋದು, ಅಂದರೆ ಬೀದಿ ನಾಟಕ ಇರ್ಬೋದು, ಕಲ್ಚರಲ್ ಇಂಪ್ರೆಷನ್ಸ್ ಕೊಡೋದಿರ್ಬೋದು, ವೇಷಭೂಷ ಹಾಕ್ಕೊಂಡಿರ್ಬೋದು. ಸೊ ಇವೆಲ್ಲನೂ ಕೂಡ ಅಲ್ಲಲ್ಲಿ ಸ್ಥಳೀಯ ಮುಖಂಡರು ಹೇಗೆ ಹೇಗೆ ಪ್ಲ್ಯಾನ್ ಮಾಡಿದ್ದಾರೆ ಅಲ್ಲಿ ಹಾಗಾಗುತ್ತೆ. ಸೊ ಇದು.
ಕಲಬುರಗಿ ಜಿಲ್ಲೆಗೆ ಪ್ರವಾಸ ಮಾಡ್ತಾ ಇದ್ದೀರಾ? ಅಲ್ಲಿ ಯಾವ ಹೋಟೆಲ್ನಲ್ಲಿ ಉಳಿದುಕೊಳ್ಳಬೇಕು ಎಂದು ಯೋಚಿಸ್ತಾ ಇದ್ದೀರಾ? ಹಾಗಾದ್ರೆ ಚಿಂತೆ ಯಾಕೆ? ಕಲಬುರಗಿ ಜಿಲ್ಲೆಯ ಪ್ರತಿಷ್ಠಿತ ಅತ್ಯಾಧುನಿಕ ಸೌಲಭ್ಯವುಳ್ಳ ಹೆರಿಟೇಜ್ ಇನ್ ಹೋಟೆಲ್ನಲ್ಲಿ ಉಳಿದುಕೊಳ್ಳಲು ಸೌಲಭ್ಯ ಉಂಟು. ಜೊತೆಗೆ ಇಲ್ಲಿ ಅತ್ಯಾಧುನಿಕ ಸೌಲಭ್ಯವುಳ್ಳ ಡಿಲೆಕ್ಸ್ ರೂಮ್ಗಳು ಲಭ್ಯವಿದ್ದು, ದಿನದ ಇಪ್ಪತ್ನಾಲ್ಕು ಗಂಟೆ ವೈಫೈ ಸೌಲಭ್ಯ ಕೂಡ ನೀಡಲಾಗಿದೆ. ಎಲ್ಲಾ ತರದ ಸೌಲಭ್ಯ ಕೂಡ ನೀಡಲಾಗುತ್ತಿದೆ. ರೆಸ್ಟೋರೆಂಟ್ ಸೌಲಭ್ಯದ ಜೊತೆಗೆ ಕಾರ್ ಪಾರ್ಕಿಂಗ್ ವ್ಯವಸ್ಥೆ ಕೂಡ ಮಾಡಲಾಗಿದೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ Heritage Inn Hotel, city bus stand, super market, Kalaburagi. Phone number nine seven zero two two zero double five double five.